ಅಲ್ಲ, ಇಷ್ಟು ಚೆನ್ನಾಗಿರೋ ಎರ್ತಿ ಮಡಿಕೊಂಡು ಅವ್ನಿಗೇನು ಬಂದಿರೋದು ಮಲ್ಲಾಗ್ರೆ? ಅದಕ್ಕೆ ಇನ್ನೊಂದು ಮದುವೆ ಆಯ್ತಾ ಕೂತಿದ್ದಾನವ ಪಾಪ. ಯಾರ್ಗೆ ಹೇಳ್ತಾ ಇದ್ದೀರಮ್ಮ? ನಿನಗೆ ಕಣವ. ಆ ಏನವ? ಅಯ್ಯೋ, ನಿನ್ ಗಂಡ ಮುಂಡೆ ಮಗ ಮದುವೆ ಆಗಕ್ಕೆ ಅಂತ ಓಡಾಡ್ತಾ ಇದ್ದಾನಂತೆ ಕಣ್ಣೆ ಮಗ. ಅವ್ನ ಬಾಯಿಗೆ ಬರ್ಬಾರ್ದು ಬಂದು ಹೋಗ, ಅವ್ನು ಯಾಕೆ ಕೊಟ್ಟು ಹೋಗ ತಿಥಿ ಮಾಡ. ಮುಂಡೆ ಮಕ್ಕಳು ಯಾಕೆ ಹಿಂಗೆ ಹೊಟ್ಟೆ ಉರ್ಸರು ನಮ್ಮನ್ನ? ತೊಡಗಲ್ ಬೈಲ್ ಮುನ್ನಾಕ ದರ್ದ್ರ ಮುಂಡೆವು. ಅಲ್ಲ, ಏನು ಗೊತ್ತಾಯ್ಕಿಲ್ವಲ್ಲ ಒಬ್ಬರು ಮುಂಡೆ ತವಕೆ ಮದುವೆ ಆಗಕ್ಕೆ ಓಡಾಡ್ತಾ ಕುಂತಿದ್ದಾನಂತಲ್ಲ ತೊಡಗಲ್ಲ, ಅವ್ನಿಗೆ ಏನು ಬಂದಿರೋದು ಬರ್ಬಾರ್ದಂತ ರೋಗ, ಯಾಕೆ ಕೊಟ್ಟೋಗೋ ರೋಗ? ಲೋಪರ್ ನನ್ನ ಮಗನಿಗೇನ ಎಂತ ಕಿತ್ತೋದ್ ನನ್ನ ಮಗನ ಕಾಣಲ್ಲ ಲೋಪರ್ ನನ್ನ ಮಗ. ಅವ್ನು ಹೇಗೆ ಬೆಂಕಿ ಇಕ್ಕ ಸಣ್ಣಕ್ತಿ ನನ್ನ ಮಗ. ನೋಡ್ಡೆ ಮಗ, ಮದುವೆ ಆಗಕ್ಕೆ ಓಡಾಡ್ತಾ ಇದ್ದಾನಂತೆ ಕಣ್ಣೆ. ಆ ಯಾರವ ಹೇಳಿದ್ದು? ನಾನೇ ಕಣವ, ಇದಕ್ಕವ ನಿನ್ನ ಆದ್ನೀಯ ಸಾವಂತಿಯರ ಅವ್ವ ಅನ್ನೋದನ್ನು ಗೊತ್ತಿಲ್ಲ ನಿನ್ಗೆ, ನಾನೇ ಹೇಳಿದ್ದು. ಆ ಅಮ್ಮ ನಿಜ ಹೇಳಿ, ನಿಮ್ಗೆ ಹೆಂಗ್ ಗೊತ್ತಾಯ್ತು? ಅಯ್ಯೋ ಅವ್ವ, ಆ ಸೋಬಾಗೆ ಎಲ್ಲ ಮಾತಾಡ್ತಿರವ, ನಾಳೆಕೆರೆ ಹೆಣ್ಣು ನೋಡಕ್ಕೆಲ್ಲ ಹೋಗಕ್ಕೆ ಅನ್ಕೊಂಡು ಇದು ಒನ್ನೆ ಕೊಪ್ಲು ಒನ್ನೆ ಕೊಪ್ಲಲ್ಲಿ ನೋಡಿದಾರಂತೆ ಒಂದು ಹೆಣ್ಣ ನೋಡ್ಕೊ ಬಂದಿದಾರಂತೆ. ಏನ್ ನೋಡ್ಕೊ ಬಂದಿದಾರಂತೆ, ಯಾರು ತೋರಾಕಿರೋನು ಇವ್ರು ಇನ್ನೂ ನೋಡಿಲ್ಲ, ಇನ್ನೋರು ತೋರಾಕಿರೋದು. ತೋರಾಕ್ತೀವಿ ನಾಳೆಗೆ ಹೋಗಿ ತೋರ್ಸ್ಕೊ ಬರ್ತೀವಿ ಅನ್ಕೊಂಡು ಹೇಳ್ತಿದ್ರಂತೆ. ಸೋಬಾಗೆ ಹಂಗಂದ್ಲು. ಅದಕ್ಕೆ ಪಾಪ ಚಂದೊಳೆ ಚೆಲುವೆ ಅಂತ ಎರ್ತಿ ಮಡಿಕೊಂಡು ಅವ್ನಿಗೆ ಏನು ದೊಡ್ಡ ಬಂದಿರೋದು ಅನ್ಕೊಂಡು ನಾನು ಹೇಳೋದು ಅನ್ಕೊಂಡು ನನ್ನ ಮಗಳು ಹೇಳ್ ಕಳ್ಸಿದ್ಲು. ಹೋಗವ, ನನ್ನ ಬಾಳ್ ನಂಗೆ ಆಗದ್ ಬೇಡ, ಅಕ್ಕನ ಬಾಳು ಹೋಗಿ ಹೇಳ್ಬಿಟ್ಟು ಬರೋಗವ ಅನ್ಬಿಟ್ಟು ಕಳ್ಸಿದ್ಲು ಕಣವ ನನ್ನ ಮಗಳು. ಅಲ್ಲ ನೋಡಮ್ಮ, ನೋಡು ಮುಂಡೆ ಮಕ್ಳ ನೋಡವ ಎಂತ ಅನ್ಯಾಯ ಮೋಸ ಮಾಡ್ತಾವ್ರೆ ಅಂತ. ಅಲ್ಲ ಕಣವ, ದರ್ದ್ರ ಮುಂಡೆ ಮಗನ್ಗೆ ನನಗೆ ತಂದಕ್ಕೆ ಆಗುತ್ತೆ ಇಲ್ಲ, ಇನ್ನೊಬ್ಬನ್ನ ಇನ್ನೊಬ್ಳು ಬೇರೆ ಕಟ್ಕೊತ ಇದನ್ನ ಎಲ್ಲವ ರವ್ನವ್ರ ಅಪ್ಪ ಮುಂಡೆ ಮಕ್ಳಿಂದಾನೇ ಇಷ್ಟೆಲ್ಲವ. ನನ್ನ ಗಂಡ ಅಂತೇವನಲ್ಲ, ನಾನು ಇವತ್ತು ಬಂದನೆ ನಾಳೆಗೆ ಬಂದನೇನೋ ಅಂತ ಕಾಯ್ತಾ ಕುಂತೀನಿ ಇಲ್ಲಿ. ಆ ನನ್ನ ಮಗ ನೋಡಿದ್ರೆ ಮದುವೆ ಆಯ್ತಾ ಕೂತಿದ್ದಾನ. ನನ್ ಭಾಳ ಹಾಳು ಮಾಡ್ಬಿಟ್ರು ಕಂದ್ ಬಿಡವ ಎಲ್ಲ ಸೇರ್ಕೊಂಡು ನನ್ ಭಾಳ ಹಾಳಾಗೋಯ್ತು. ನೋಡ್ ಮಗ, ನಾನು ಹೇಳ್ತೀನಿ ಕೇಳು, ಮೊದ್ಲು ನಿನ್ ಗಂಡ ಮನೆಗೆ ಸೇರ್ಕೊಳ್ಳಿಲ್ಲ ಅಂದ್ರೆ ಮದುವೆ ಮಾಡ್ಕೊ ಬಂದ್ಮೇಲೆ ಏನು ಮಾಡಕ್ಕಾಗಿಲ್ಲ. ಆಮೇಲೆ ಕೂತ್ಕೊಂಡು ಬಾಯ್ ಬಡ್ಕೊಂಡಿಯೇ. ಹಾ ಮೊದ್ಲು ಹೋಗು, ಹೋಗ್ಬಿಟ್ಟು ಅದೇನು ಮೊದಲು ಸರಿ ಮಾಡ್ಕೊಂಡು ನಿನ್ ಸಂಸಾರವ ಬಾಯಾಟ ಮಾಡ್ಕೊಂಡು ಹೋಗೋದ್ ಕಲಿ. ನಾನು ಹಿಂಗೆ ಹೇಳ್ತೀನಲ್ಲ ಅಂತ ಬೇಜಾರು ಮಾಡ್ಕೊಬೇಡ ನೀನು. ಮೊದಲು ನಿನ್ ಗಂಡ ಮನೆ ನೀನು ಹೋಗೋದೇ ಸೂಕ್ತ, ಇಲ್ಲ ಅಂದ್ರೆ ಮಾತ್ರ ಇನ್ನೊಂದು ಮದುವೆ ಆಗ್ಬಿಟ್ಟು ಆಮೇಲೆ ಬಾಯ್ ಬಡ್ಕೋಬೇಕಾಯ್ತದೆ. ಮಗ ನಡ್ನೆ ಹೋಗದ ನ್ಯಾಯ ಕೇಳದ, ಯಾಕೆ ಹಿಂಗೆ ಮಾಡ್ತಾ ಇದೀರಿ ಅನ್ಬಿಟ್ಟು. ಅವತ್ತು ನೀನೇ ದುಡ್ಕಿ ಬೋದ್ಬಿಟ್ಟೆ. ನಮ್ಮ ಅತ್ತೆ ಬಂದಾಗ ನಗ್ನಾಗಿತ್ತ ನಾನು ಹೊಂಟೋಗ್ಬಿಟ್ಟಿದ್ರೆ ಇಷ್ಟೆಲ್ಲ ಆಗಂಗೆ ಇಲ್ಲ. ನಿನ್ ಮಾತು ಕಟ್ಕೊಂಡು ಜಗಳಕ್ಕೆ ಹೋಗ್ಬಿಟ್ಟು ನಮ್ಮ ಅತ್ತೆಗೆ ಇವತ್ತು ನೋಡು ಅದ್ರ ಜಿದ್ದಿಗೆ ಮದುವೆ ಮಾಡ್ತಾ ಕೂತಾಳೆ ಮಗಂದ. ಹೆಂಗವ ಮಾಡೋದು ಈಗ? ಅವ್ವ ಈಗಲೇ ಹಿಟ್ಟಿಂದಲೇ ಕೆರೆಗೆ ಹೋಗಿ ಬಟ್ಟೆ ಒಕ್ಕ ಬಂದ್ರೆ ಇಟ್ಟಿಕ್ತೀನಿ, ಇರೋರು ಇಕ್ಕಿಲ್ಲ ಅಂದ್ರೆ ನಿನ್ ಸೊಸೆ. ಇನ್ನು ಅವ್ನು ಮದುವೆ ಆಗ್ಬಿಟ್ರೆ ಇನ್ನು ಪರ್ಮನೆಂಟಾಗಿ ಇಲ್ಲೇ ಇರ್ಬೇಕಾಯ್ತದ ಜೀತ ಮಾಡ್ಕೊಂಡು. ಅವ್ವ ನಾನು ಹೋಯ್ತೀನಿ ಕಣವ್ವ, ಹೋಯ್ತೀನಿ. ಕಷ್ಟ ಸುಖ ಗಂಡ ಮನೆ ಬಾಟ ಮಾಡ್ಕೊಂಡಿರ್ತೀನಿ, ಇನ್ನೊಂದ್ಸತಿ ಇಲ್ಲಿ ಬರೋಕಿಲ್ಲ ನಾನು. ನೋಡು ಬರಿಯ ಇಷ್ಟು ದಿವಸಕ್ಕೆ ಯಾವ ಥರ ನಿನ್ನ ಸೊಸೆ ಹೆಂಗಾಡ್ತಾಳೆ ಅಂದ್ಬಿಟ್ಟು ಬೇರೆ ಬೇರೆ ನನ್ನೊಳ್ಳೆ ಏನು ಯಾರೋ ಕೆಲಸದವಳು ಅನ್ನಂಗೆ ಬೇರೆಯವಳು ಅನ್ನಂಗೆ ನೋಡ್ತಾಳಲ್ಲ. ನನ್ನ ಗಂಡನ ಜೊತೆ ಹುಟ್ಟಿರೋಳು ಅವ್ರ ಅಕ್ಕ ಅನ್ನೋದು ಜ್ಞಾನ ಬೇಡವಾ? ಹಾಂ, ಬೆಳಗಕ್ಕೆ ತೊಳೆಕೆ ಬಟ್ಟೆ ಒಗೆಯಕ್ಕೆ ಹಾಕೊಂಡವಳಲ್ಲ ನನ್ನ ಜೀತ ತಾಳ್ಕೆಟ್ಟೋದ್ನ ನಾನು.
ಅಯ್ಯಪ್ಪ, ಎಂತ ಬುದ್ಧಿ ಕಲ್ತಿದ್ದವ ಕಾಣೆ. ತಲೆಗೆಡ್ಸ್ಕೊಬೇಡ, ಸುಮ್ಕಿದ್ದೆ ಮಗ. ಯಾಕೆ ತಲೆಗೆಡ್ಸ್ಕೊಂಡಿ ನೀನು? ಯಾಕೆ ತಲೆಗೆಡ್ಸ್ಕೊಂಡಿ? ನಾನು ಹೇಳ್ತೀನಿ ಕೇಳು ಮಗ. ಯಾವುದೇ ಕಾರಣಕ್ಕೂ ಅವ್ನ ಮದುವೆ ನಾನು ಬಿಟ್ಟುಟನ ನಿನಗೆ ನ್ಯಾಯ ಮಾಡಕ್ಕೆ. ತಲೆಗೆಡ್ಸ್ಕೊಬೇಡ, ಸುಮ್ಕಿರು. ನಡಿ ಹೋಗದ, ನಾನು ಬರ್ತೀನಿ. ಇಬ್ರು ಹೋಗಿ ಅದೇನು ಕೇಳೋದು ನಡ್ನೆ ಮಗ, ಕೇಳದ. ಯಾಕೆ ಅನ್ಯಾಯ ಮಾಡ್ತಿದ್ರೆ ಬಿಟ್ಟು ನಾಲ್ಕು ಜನನೇ ಸೇರ್ಸಕೈತಿ ನಡಿ. ಅದಕ್ಕೆ ಎದ್ರಕೋಬೇಕು? ಸೇರ್ಸ್ಬಿಟ್ಟೆ ಕೇಳೋದು ನಾಲ್ಕು ಜನವ. ಹಿರಿಯ ಎರ್ತಿ ಬದುಕಿದಾಗ ಕಿರಿಯ ಇನ್ನೊಬ್ಳು ಎರ್ತಿ ಮದುವೆ ಆಗಂಗಿಲ್ಲ ಅಂತ ಗೊತ್ತಿಲ್ವಾ? ಅದೇಂಗೆ ಮದುವೆ ಆಯ್ತದ? ನಾನು ಹೆಂಗ್ ನೋಡಕ್ ಹೋಗ್ಬಿಟ್ಟಾರು? ನಾವು ಸುಮ್ಮನೆ ಬಿಟ್ಟುಟವ. ನಡಿ ನಡಿ, ಹೋಗಾಯ್ತದೆ. ಅವ್ವ, ಊರೆದ್ರೊಳಗೆ ಕುಪ್ಪಾಗಕ್ಕೆ ನೀನು ಬರೋದೇನು ಬೇಡ ನೀನು, ನಾನೇ ಹೋಯ್ತೀನಿ. ಹ್ಮ್, ನಾನು ಹೋಗ್ಬಿಟ್ಟು ಸುಮ್ಮನೆ ಹೋಯ್ತೀನಿ ಕಣವ. ಇಲ್ಲಿದ್ರೆ ಆಯ್ಕಿಲ್ಲ. ಈಗಲೇ ನನಗೆ ಒಂಚೂರು ಬೆಲೆ ಕೊಡ್ತಾ ಇಲ್ಲ. ಅವನ್ ತಾನೇ ಒಂಚೂರು ಬೆಲೆ ಕೊಡ್ತಾ ಇದ್ದಾನ. ಹಾಂ, ಎರ್ತೀನಿ ಹೆಚ್ಚಾಗವಳೆ. ಏನು ಹೊಸ್ ಮದುವೆ ಹೆಣ್ಣಂಗೆ ಅವಳಾಡಕ್ಕೂ ಎರಡು ಮಕ್ಕಳು ಎತ್ಕೊಂಡು ಬಂದಿರೋಳನ್ನ ಕರ್ಕೊಬಂದ್ಬಿಟ್ಟು ನನ್ನ ಮಗ ಹಿಂಗೆ ಆಡ್ತಾನಲ್ಲ, ಏನು ಮನ್ಸು ಕುಲ ಅಲ್ವವ? ಅವನ ಮನೇಲಿ ಅವನೇ ಇತ್ಕೊಳ್ಳಿ, ನಾನು ಹೋಯ್ತೀನಿ ನನ್ನ ಮನೆಗೆ. ಹ್ಞೂ, ಇನ್ನು ಬರೋಳು ಅಚ್ಚುಕಟ್ಟಾಗಿ ನೋಡ್ಕೊಂಡಾಗೈತೆ ನನ್ನ ಮಗಿನ. ನನ್ನ ಮಗಿನ ಬಿಟ್ಬಿಟ್ಟು ಬಂದರೆ ಹೆಂಗೋ ಸದ್ಯಕ್ಕೆ ಬಂದೆ ಬತ್ತನ ಕರೆಯಕ್ಕೆ ಅನ್ಕೊಂಡು ನಾನು ಬಿಟ್ಬಿಟ್ಟು ಬಂದರೆ ಅವನು ನನ್ನ ಮದುವೆ ಓಡಾಡ್ತಾರ. ನಾನು ಇದು ಯಾಕೋ ಸರ್ ಬತ್ತಿಲ್ಲ ಕಣವ. ನಾನು ಹೋಯ್ತೀನಿ ನಾನು. ಕನ್ಯಾ ಹೋಗು. ನೀನು ಹೋದ್ರುವೆ ಹೊಸಿ ಅದು ಹಾಕು ಅವನ್ನ, ನಿನ್ ಗಂಡನ್ನ ಸಾದ್ರ ಕೊಟ್ಕೊಂಡು ಕುತ್ಕೊಬೇಡ ನೀನು. ಹೆಂಗ್ ಮಡ್ಬೇಕು ಹಂಗೆ ಮಡ್ಗುತಾಯಿ ನೀನು. ಹಿಂಗಂತಳಲ್ಲಿ ಅಮ್ಮ ಚಾಡ್ಗುರ್ಕಿ ಅಂತ ಅನ್ಕೊಂಡ್ರು ಸಿಕ್ಕಿಲ್ಲ ನೀನು. ಇವಳಿಗೆ ಅದಾನು ಹಾಕಕ್ ಬರ್ತದೆ ಇವಳಿಗೆ. ಹಂಗ ಅದ ಹಾಕದಾಗ ಹಿಂಗೆ ಹಾಕಬೇಕಾಯ್ತು. ಇವಳು ಬುತ್ಕಟ ಎದ್ರಕೊಂಡು ಎದ್ರಕೊಂಡು ಕುತ್ಕೊತಾಳೆ ಎಲ್ಲರಿಗೂ. ನೀನೇನೋ ನಿಮ್ಮ ಅಪ್ಪಂದೇನೋ ಅನ್ಬೇಕು. ಸುಮ್ ಕುತ್ಕೋಬವ. ಹಂಗಂದೆ ಅಂದೆ ಹಿಂಗಾಗಿರೋದು ಕತೆ. ಅವ್ರನ್ನೇ ಒಳ್ಳೇದು ಮಾಡ್ಕೊಂಡಿದ್ದಿದ್ರೆ ನನ್ನ ಪರಿಸ್ಥಿತಿ ಯಾಕೆ ಹಿಂಗೆ ಬರ್ತಿತ್ತು? ಇಲ್ಲ ಬಂದ್ಬಿಡು, ಕೆಟ್ಟಿ ಬಂದ್ಬಿಟ್ರು ನಿಮ್ಮ ಮನೆ ಉಚ್ಚದ ನೋಡ್ಕೊಳಕ್ಕಿಲ್ಲ ನಿನ್ನ ಮಗ. ನೀನು ನಿನ್ನ ಮಗ ಎಲ್ಲ ನೋಡ್ಕೊತಿದ್ದೀರಿ. ಕೆರೆ ಕ ಕಳಿಸ್ತಿದ್ದೀರಿ ನೋಡು. ನಮ್ಮ ಅತ್ತೆನೆ ಕಳ್ಸಕ್ಕಿಲ್ಲ ಬಟ್ಟೆ ಒಗೆಯಕ್ಕೆ. ನೀವು ಕೆರೆ ಕಳಿಸಿ ನೀನೇ ಹೋಗುವೆ, ಕೆರೆಗೆ ಹೋಗಿ ಬಟ್ಟೆ ಒಕ್ಕ ಬರುವೆ. ನಿನಗಾಯ್ತಿತ್ತಿಲ್ವಾ? ಸರಿ ಕಂತ ಹಾಕು. ನೀನು ಮುತ್ಕೆ ನಾನು ಮುತ್ಕೆ, ನೀನು ಮುತ್ಕೆ ಆಗಿದ್ರೆ ನಾನು ಮುತ್ಕೆ ಆಗಿದ್ನೇ. ನೀನು ನೋಡ ಚೆನ್ನಾಗಂತ ಇದಕ್ಕೆ ಅಂದ್ಬಿಡು. ಹಂಗಾರೆ ನಿಮ್ಮ ಅತ್ತೆನೇ ಸರಿಯಾ, ನಾನೇ ಸರಿ ಇಲ್ವಾ? ನಾನೇ ಸರಿ ಇಲ್ಲ ನೋಡು. ನೀನು ಕರ್ಕ ಬಂದು ಇಸ್ಕೊಂಡಲ್ಲ ತಪ್ಪಕ್ಕೆ ನಾನೇ ಸರಿ ಇಲ್ಲ. ಅದಕ್ಕೆ ಐತೆ ಹಂಗಂದಿಯ ಪಾಪ ನಿಮ್ಮ ಅವ್ವನ್ನ. ತಾಯ್ದಿರ್ ಮಾಡ್ದಾನೆ ಅವ್ರು ಮಾಡಾರ. ಏನೇನು ತಾಯ್ದಿರಿಯ, ಯಾವತ್ತಿದ್ರು ತಾಯ್ದಿರ್ ತಾಯ್ದಿರಿಯ, ಅತ್ತೆರ ಅತ್ತೆರಿಯ. ಅದನ್ನ ನೀನು ಅರ್ಥ ಮಾಡ್ಕೊ. ಅದೇಕ ಅಮ್ಮನಿಗೆ ಪಾಪ ಚುಚ್ಚಿ ಚುಚ್ಚಿ ಮಾತಾಡಿಯೇ. ನಾನೇನು ಚುಚ್ಚಿ ಮಾತಾಡ್ತಾ ಇದ್ದಾನು ಚ ಆ, ಚಮವ ಹೇಳಿ ನೀವೇ. ನಮ್ಗೆ ಎಷ್ಟು ಬೇಜಾರಾಯ್ಕಿಲ್ಲ ಇವತ್ತು ಈ ಥರ ಪರಿಸ್ಥಿತಿ ಹಾಕುಂತದಲ್ಲ. ಈಗ ಏನಾರೇ ಸದ್ಯಕ್ಕೆ ನೀವು ಬಂದು ದೇವ್ರ ನಂಗೆ ಹೇಳಿರ್ ಸರ್ ಆಯ್ತು. ಹೇಳ್ದಾನೆ ಮದುವೆ ಆದ್ಮೇಲೆ ಬಾಯ್ ಮಾಡ್ಕೋಬೇಕಾಗಿತ್ತು ನಾನು ಹೋಗಿ. ಇತ್ತಾಗ ಅಪ್ಪನ ಮನೇಲಿ ನೆಮ್ಮದಿಲ್ಲ, ಅತ್ತಾಗ ಅಲ್ಲೂ ನೆಮ್ಮದಿಲ್ಲ ನಂಗೆ ಮಾಡ್ಕೋಬೇಕಾಗಿತ್ತು. ಅವ್ವ, ನಾನು ಹೋಯ್ತೀನಿ ಕಣವ. ಹೋಗು, ಬೇಡ ಅಂದ ನಾನು ಹೋಗ್ಬೇಡ ಅಂತ. ಅಲ್ಲ, ಎಂತೆವ ಮಾತನ್ಬಿಟ್ಟೆ ನೋಡು. ನಾನು ನೋಡ್ಕೊಳ್ದಾನೆ ಇನ್ಯಾರು ನೋಡ್ಕೊಂಡಿದ್ರು ನಿನ್ನ? ಇನ್ಯಾರು ನೋಡ್ಕೊಂಡಿದ್ರು? ಅವಳು ಚೆನ್ನಾಗಂತೆ ನೀನುವೇ ಪರವಾಗಿಲ್ಲ ಕಣ, ಹಾಕು. ನೀವೇ ಸುಮಾರಾಗಿ ಅಂತೀಯ ಕತೆ. ಅಲ್ಲ, ನನಗೆ ಅದದ ನನಗೆ ಕಾರ್ಗಿಲ್ ಜಾರಿ ಬಿದ್ದಿ ನಡ ಮುರ್ಕೊಂಡ್ರೆ ನೀನು ನೋಡಿಯೇ. ಯಾಕೆ ನೋಡನೆ? ನಿನ್ನ ಮಗಿ ಇಲ್ಲ, ನಿನ್ನ ಸೊಸೆ ಇಲ್ವಾ? ನಾನು ಯಾಕೆ ನೋಡನೆ? ನನ್ನೇ ನೋಡಕ್ ಗೊತ್ತಿಲ್ದಂಗೆ ಆಗದೆ ನಾನು ಬರೀ ಇನ್ನೊಬ್ರು ನೋಡಣ? ನಾನೇ ಸಾಯ್ತಾ ಕುಂತೀವ್ನಿ. ಅವ ಇವತ್ತಿಗೆ ಕೊನೆ. ಇನ್ನೊಂದ್ಸತಿ ನಿನ್ನ ಮಗ ನೀನಲ್ಲಿ ಬಂದ್ರುವೆ ಉಣ್ಕೋಬೇಕು, ತಿನ್ಕೋಬೇಕು, ಬರ್ಬೇಕು ಅಷ್ಟೇ. ಸಾಮಾನು ಸರಂಜಿ ಅನ್ಕೊಂಡು ನಾನು ಮೊದ್ಲಂಗೆ ನಾನು ಇದು ಲದ್ದುಳಿ ಎಳ್ಸಕ್ಕಾಕಿಲ್ಲ. ಅದೇ ದುಡ್ಡು ಕಾಸು ಮಡಿಕಂದ್ರೆ ನಮಗೆ ಆಯ್ಕಿಲ್ಲ ಮುಂದಕ್ಕೆ. ಅಯ್ಯೋ ಅಯ್ಯೋ, ನಿನ್ನ ನಡೀತಿತ್ತ ಏನೋ ಪಡಿ ನಡೆಸ್ತಿದೆ ಎಲ್ರಿಗೂ. ಸರಿ ಕಂತ ಹಾಕು. ನೀನು ಒಡ ಚೆನ್ನಾಗಂತೀಯ ಕಣ, ಪರವಾಗಿಲ್ವಲ್ಲ. ನೀನು ಸುಮಾರಾಗಿ ಮಾತಾಡೋದು ಕಲ್ತಿದ್ದಿ. ಓಹೋ, ಅದೇಯ ಅದೇನೋ ಅಂತಿದ್ರಂತೆ ಹೆಂಗಾಯ್ತು ನೋಡು. ಇಷ್ಟು ದಿವಸ ಕರ್ಕ ಬಂದು ಇರ್ಸ್ಕೊಂಡಿದ್ಕೆ ಅಂತೆ ಬಹುಮಾನ ಕೊಡ್ತಾ ಇದೀಯ ಅಂತೆ ಮಾತಾಡ್ತಾ ಇದೀಯ ಅಂದ್ಬಿಟ್ಟು. ಪರವಾಗಿಲ್ಲ, ನೀನು ಸುಮಾರಾಗೆ ಬುದ್ಧಿ ಕಲ್ತಿದೀಯ. ಇರೋದು ಮಾತಾಡ್ರೆ ಹಂಗೆ ನಿಂಗೆ ಕಣವ. ಇರೋದು ಹೇಳ್ತೇನೆ, ಇಲ್ದೋದೇನ್ರಿ ಹೇಳ್ತಾ ಇದ್ದಾನೆ ನಾನು. ಸರಿ, ನಾನು ಹೋಯ್ತೀನಿ. ನೋಡ್ದಕ್ಕ ನೋಡ್ದ ಹಿಂಗೆಯ ಮುಂಡೆವ ಎಷ್ಟು ಸಾಕಿದ್ರೇನು ಎಷ್ಟು ಸಲುವುದ್ರೇನು ನಮ್ಮನೆ ದೂರ ಬಿಟ್ಟು ಹೋಯ್ತಾವೆ. ಬಂದಾಗಿಂದ ನೋಡಿ ಗಾಡ ತಿರ್ಗಿ ನೋಡಿಲ್ಲ. ಈಗ ನೋಡು, ಮದುವೆ ಆಯ್ತಾನೆ ಅಂದ ತಕ್ಷಣ ಯಾವ ಥರ ನನ್ನ ನಮಗೆ ಉಲ್ಟಾ ಹೊರಟು ಹೋಯ್ತಿದ್ದಾಳು. ಹಿಂಗೆ ಬುದ್ಧಿ ಕಲಿಯೋದು ಹೆಣ್ಮಕ್ಳು. ಅಯ್ಯೋ, ಮಗಳು ಸರಿಯಾಗಿ ಒಳ್ಳೆಯ ಬುದ್ಧಿ ಕಲ್ತಾಳೆ. ಅಲ್ಲ, ನನಗೆ ಬಂದು ಏಳರ್ಗುವೆ ಉಪ್ಪನ್ ಮಾತ ಹೇಳ್ದಾನೆ ಬತ್ತೀನಿ ಹೋಯ್ತೀನಿ ಅಂದ್ರೆ ಬಿಟ್ಟು ಕೊಸರ್ನೆ ಹೋಯ್ತಾಳೆ ಇವಳು. ಹಿಂಗೆ ಬುದ್ಧಿ ಕಲಿಯೋದು. ಸರಿ ಕಂತ ಹಾಕು. ಹ್ಞೂ, ಬತ್ತೀನಿ ಕಣವೆ. ಅಯ್ಯೋ, ಬಾ ಹೋಗುವಂತೆ ಬಾ ಚಮಕ. ಏನಾದ್ರು ಮಾಡೋದ ಇಚ್ಕಟ್ಲೆಯ. ಅಯ್ಯೋ, ನನ್ನ ಮಗಳು ಒಬ್ಳೇ ಇರ್ತಾಳೆ. ಇನ್ನೊಂದು ದಿವಸ ಒಂದು ಕೆಲಸ ಮಾಡು, ಮನೇಲಿ ಕೋಳಿ ಗಿಳಿ ಸಾಕಿದಿರ? ಹ್ಞೂ, ಅಯ್ಯೋ, ನಾಲ್ಕು ಕೋಳಿ ಸಾಕಂದಿವಿ. ಹ್ಞೂ, ಒಂದು ಕೋಳಿ ಇಟ್ಕೊಡಿಲಿ, ತಗೊಂಡು ಹೋಯ್ತೀನಿ ನನ್ನ ಮಗಳಿಗೆ. ಅಯ್ಯೋ, ನನ್ನ ಮಗಳು ಬಾಣೆ ಹೆಸರು ಕೋಳಿ ಬಾಣೆ ಹೆಸರು ಅಂದ್ರೆ ಭಾಳ ಇಷ್ಟ. ಹ್ಞೂ, ಸರಿ ಆಯ್ತು, ಕೊಡ್ತೀನಿ ನಡಿಯಕ್ಕ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.